Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಮನೆಯಿಂದಲೇ ಮಾಡುವಂಥ ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನನಗೆ ತುಂಬ ಜನ ಹೇಳ್ತಾ ಇದ್ರಿ, ಲೈಕ್ ನಾನು ಕೇವಲ ಕಸ್ಟಮರ್ ಸಪೋರ್ಟ್ ಕೆಲಸ ತರ್ತಾ ಇದ್ದೀನಿ ಅಂತ. ಸೊ ಇದರಲ್ಲಿ ಟೆಕ್ನಿಕಲ್ ಸಪೋರ್ಟ್ ಇದೆ, ನಾನ್ ಟೆಕ್ನಿಕಲ್ ಕೆಲಸ ಇದೆ, ಲೈಕ್ ಅಡ್ಮಿನ್ ಆಗಿರ್ಬೋದು, ಅದೆಲ್ಲ ಇದೆ, ಆಯಿತಾ? ಸೊ ನಿಮಗೆ ಯಾವುದು ಕೆಲಸ ಬೇಕು ಅದಕ್ಕೆ ನೀವು ಅರ್ಜಿ ಸಲ್ಲಿಸ್ಬೋದು. ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಕೂಡ ಅರ್ಜಿ ಸಲ್ಲಿಸ್ಬೋದು. ಹೌಸ್ ವೈಫ್ಸ್ ನಿಮಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ. ಏನಕ್ಕಂತಂದರೆ ಕೆರಿಯರ್ ಗ್ಯಾಪ್ ಇದ್ರೂ ಕೂಡ ನೀವು ಅರ್ಜಿ ಸಲ್ಲಿಸ್ಬೋದು. ಮಿನಿಮಮ್ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕು ಇಲ್ಲಿ ಕೆಲಸಕ್ಕೆ. ಓಕೆ, ಸೊ ಸಂಬಳ ಬಂದ್ಬಿಟ್ಟು ಲೈಕ್ ಐವತ್ತು ಸಾವಿರ ತನಕ ಸಿಗ್ತದೆ. ನಿಮಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದ್ರೆ ಐದು ವರ್ಷ ಹತ್ತು ವರ್ಷ, ಆವಾಗ ನೀವು ಜಾಸ್ತಿ ಕೂಡ ಡಿಮ್ಯಾಂಡ್ ಮಾಡ್ಬೋದು. ಅಪ್ ಟು ಒನ್ ಲ್ಯಾಕ್ ಆ ಥರ ಕೂಡ ನೀವು ಡಿಮ್ಯಾಂಡ್ ಮಾಡ್ಬೋದು, ಆಯಿತಾ? ಬೇರೆ ದೇಶದ ಕಂಪನಿಗೆ ಮನೆಯಿಂದಲೇ ಮಾಡುವಂಥ ಕೆಲಸ ಇದು. Okay, so like P U C ಮಾಡಿದ್ರೆ ಸಾಕು, ಮತ್ತು ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿದ್ರೆ ಸಾಕು, ಈ ಕೆಲಸಕ್ಕೆ ಅರ್ಜಿ ಸಲ್ಲಿಸ್ಬೋದು. ಎಲ್ಲ ಡೀಟೇಲ್ ಆಗಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಹೇಗೆ ಅರ್ಜಿ ಸಲ್ಲಿಸೋದು ಎಲ್ಲವನ್ನ. ಓಕೆ, ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ ಮತ್ತು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇರೋದು ಅಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಕಾಣ್ತದೆ, ಅದಕ್ಕೆ ಒತ್ತಿ. ಏನಕ್ಕಂತಂದ್ರೆ ನಾನು ಜಾಬ್ ರಿಲೇಟೆಡ್ ವೀಡಿಯೋಸ್ ತರ್ತಾ ಇರ್ತೀನಿ. ನನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದ್ರಿಂದ ನನ್ನ ಜಾಬ್ ಇದ್ದು ಫಸ್ಟಿಗೆ ನೋಟಿಫಿಕೇಶನ್ ನಿಮಗೆ ಬರ್ತದೆ. ಓಕೆ, ಸ್ಟಾರ್ಟ್ ಮಾಡುವ.
ಫ್ರೆಂಡ್ಸ್, ಇದರ ಲಿಂಕನ್ನು ನನ್ನ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದು ಒತ್ತಿದ ಕೂಡಲೇ ನಿಮಗೆ ಈ ಥರ ಒಂದು ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಇದು ಅವ್ರದ್ದು ಒಫಿಷಿಯಲ್ ವೆಬ್ಸೈಟ್. ಓಕೆ, ಸೊ ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರಿಗೆ ತುಂಬ ಪಾರ್ಟ್ನರ್ಸ್ ಇರ್ತಾರೆ. ಓಕೆ, ಇಲ್ಲಿ ಹಾಕಿದ್ದಾರೆ ಲಾಸ್ಟಿಗೆ ಅಮೆಝಾನ್ ಅಂತೆಲ್ಲ ಹಾಕಿದ್ದಾರೆ. ಆಲ್ರೆಡಿ ಇವರು ಕೆಲಸ ಕೂಡ ಮಾಡಿದ್ದಾರೆ, ಇವರು ಕೂಡ ಪಾರ್ಟ್ನರ್ಸ್ ಇರ್ಬೋದು, ಆಯಿತಾ? ಸೊ ಅವ್ರದ್ದು ಏನು ರಿಕ್ವೈರ್ಮೆಂಟ್ ಅಂತ ನೋಡ್ತಾರೆ. ಓಕೆ, ಮತ್ತು ರಿಕ್ವೈರ್ಮೆಂಟ್ ಮ್ಯಾಚ್ ಆದರೆ ನಿಮ್ಮನ್ನು ಅಲ್ಲಿಗೆ ಡೈರೆಕ್ಟ್ ಕಂಪನಿಗೆ ಹೈರ್ ಮಾಡ್ಕೋತಾರೆ. ಅವ್ರ ಜೊತೆಗೆ ನಿಮಗೆ ಇಂಟರ್ವ್ಯೂ ಕನೆಕ್ಟ್ ಮಾಡಿ ಅವ್ರಿಗೆ ನಿಮ್ಮನ್ನು ಹೈರ್ ಮಾಡಿ ಕೊಡ್ತಾರೆ, ಆಯಿತಾ? ಇವರದ್ದು ಬೇಸಿಕಲಿ ಮಾಡುವಂಥದ್ದು. ಸೊ ಇಲ್ಲಿ ಕೆರಿಯರ್ಸ್ ಅಂತ ಇದೆಯಲ್ಲ, ಇದಕ್ಕೆ ಒತ್ತಿ. ಇಲ್ಲಿ ಇವರು ಯಾವುದೇ ಸ್ಟೇಜಲ್ಲಿ ನಿಮ್ಮ ಹತ್ರ ಹಣ ತಗೊಳ್ಳಲ್ಲ, ಆಯಿತಾ? ಯಾವ ಥರದ ಹಣ ತಗೊಳ್ಳಲ್ಲ ಇವರು. ಸೊ ಇದು ಮನೆಯಿಂದಲೇ ಮಾಡುವಂಥ ಕೆಲಸ, ಕಂಪ್ಲೀಟ್ಲಿ ಮನೆಯಿಂದಲೇ ಮಾಡುವಂಥ ಕೆಲಸ, ಪರ್ಮನೆಂಟ್ ವರ್ಕ್ ಫ್ರಮ್ ಹೋಮ್, ಆಯಿತಾ? ಡಿಫ್ರೆಂಟ್ ಡಿಫ್ರೆಂಟ್ ರೋಲ್ ಇದೆ ಇವ್ರ ಹತ್ರ, like customer support, different different role ಇದೆ. ಓಕೆ, ಅದಕ್ಕೆ ನೀವು ಅಪ್ಲೈ ಮಾಡುವಂಥದ್ದು. ಸೊ ಮಿನಿಮಮ್ ಇದಕ್ಕೆ ಈ ಕೆಲಸಕ್ಕೆ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಯಾವುದೇ ಫೀಲ್ಡ್ ಆದರೂ ಓಕೆ, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕು. ಓಕೆ, ಇವಾಗ ಲೈಕ್ ಹೌಸ್ ವೈಫ್ಸ್ಗಳು ಲೈಕ್ ಎಲ್ಲೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಮದುವೆ ಆದಮೇಲೆ ಕೆಲಸ ಬಿಟ್ಟಿರ್ತಾರಲ್ವ, ಸೊ ಅವರಿಗೆಲ್ಲ ಇದು ಒಂದು ಒಳ್ಳೆ ಆಪರ್ಚುನಿಟಿ. ಗ್ಯಾಪ್ ನೋಡಲ್ಲ, ಜಸ್ಟ್ ಎಕ್ಸ್ಪೀರಿಯನ್ಸ್ ನೋಡ್ತಾರೆ ಅಷ್ಟೇ. ಓಕೆ, ಸೊ ಇಲ್ಲಿ how we hire ಅಂತ ಇದೆಯಲ್ಲ, ಇದಕ್ಕೆ ಒತ್ತಿ. ಇದಕ್ಕೆ ಒತ್ತಿದ ಕೂಡ ನಿಮ್ಗೆ ಈ ಥರ ಒಂದು ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಫಸ್ಟ್ ನೀವು ಅಪ್ಲೈ ಮಾಡ್ತೀರಾ, ಅದು ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಾದಮೇಲೆ ನಿಮ್ಮನ್ನು ಏನು ಮಾಡ್ತಾರೆ, ಕ್ಯಾಂಡಿಡೇಟ್ ಪೂಲಿಗೆ ಹಾಕ್ಬಿಡ್ತಾರೆ, ಆಯಿತಾ? ಅಲ್ಲಿ ನಿಮಗೆ ಒಂದು ಇಂಟರ್ವ್ಯೂ ತಗೋತಾರೆ. ಓಕೆ, ನಿಮ್ಮ ಸ್ಕಿಲ್ ಎಲ್ಲ ಮ್ಯಾಚ್ ಆಗೋ ಥರ ನೋಡ್ತಾರೆ, ಯಾವುದು ನಿಮಗೆ ಜಾಬ್ ಮ್ಯಾಚ್ ಆಗ್ತಂತ ನೋಡ್ತಾರೆ. ಮತ್ತು ಅದರ ಅಕಾರ್ಡಿಂಗ್ ಇಂಟರ್ವ್ಯೂ ತಗೋತಾರೆ. ಮತ್ತು ನೀವು ಪಾಸ್ ಆದರೆ ಡೈರೆಕ್ಟ್ ಜಾ ಜಾಬ್ ನಿಮಗೆ ಸಿಗುತ್ತೆ, ಆಯಿತಾ? ಡೈರೆಕ್ಟ್ ಪಾರ್ಟ್ನರ್ ಜೊತೆ ಇಂಟರ್ವ್ಯೂ, ನಾನು ಹೇಳಿದೆ ಅಲ್ವಾ ಪಾರ್ಟ್ನರಿಗೆ ಇವರು ಹೈರಿಂಗ್ ಮಾಡಿ ಕೊಡೋದಂತ. ಸೊ ಪಾರ್ಟ್ನರ್ ಜೊತೆ ಡೈರೆಕ್ಟ್ ಇಂಟರ್ವ್ಯೂ ನಿಮಗೆ ನಡೆಸ್ತಾರೆ. ಅದಾದಮೇಲೆ ಅದರಲ್ಲಿ ನೀವು ಶಾರ್ಟ್ ಲಿಸ್ಟ್ ಆದರೆ ನಿಮಗೆ ಡೈರೆಕ್ಟ್ ಕೆಲಸ ಸಿಗುತ್ತೆ. ಓಕೆ, ಫಸ್ಟ್ ಅಪ್ಲೈ ಮಾಡೋದು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕ್ಯಾಂಡಿಡೇಟ್ ಪೂಲಿಗೆ ಹಾಕ್ತಾರೆ, ಕ್ಯಾಂಡಿಡೇಟ್ ಪೂಲಿಂದ ಅಲ್ಲಿ ಇಂಟರ್ವ್ಯೂ ತಗೋತಾರೆ ಡೈರೆಕ್ಟ್ ಪಾರ್ಟ್ನರ್ ಜೊತೆಗೆ, ಮತ್ತು ನಿಮ್ಗೆ ಇಲ್ಲಿ ಕೆಲಸ ಸಿಗುವಂಥದ್ದು. ಈ ಥರ ಇರುತ್ತೆ ಇದು ಪ್ರೊಸೀಜರ್. ಓಕೆನಾ, ಅರ್ಥ ಆಯ್ತಾ? ಸೊ ಸೊ ಇಲ್ಲಿ ಬಿಕಮ್ ಅ ಗೋ ಟು ಟೀಮೇಟ್ ಅಂತ ಇದೆಯಲ್ಲ, ಇದಕ್ಕೆ ಒತ್ತಿ. ಅದಕ್ಕೆ ನಿಮಗೆ ಈ ಥರ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸೊ ಜಾಬ್ ಡೀಟೇಲ್ಸ್ ಇಲ್ಲಿ ನೋಡಿ. "Thanks for taking time to check check us out, we are flattered" ಅಂತ ಹಾಕಿದ್ದಾರೆ. ಸೊ ಯಾವುದೆಲ್ಲ ಆಪರ್ಚುನಿಟಿ ಇರ್ತದೆ ಅಂತ ಹೇಳಿದ್ರೆ, ಸೇಲ್ಸ್ ಬೇಸ್ಡ್ ಆಪರ್ಚುನಿಟಿ ಇದೆ, ಆಯಿತಾ? ಸೊ ಸೇಲ್ಸ್ ಬೇಸ್ಡ್ ಆಪರ್ಚುನಿಟಿ ಇದೆ. ತುಂಬ ಸೇಲ್ಸ್ ಮುಂಚೆ ಯಾವುದು ಕೆಲಸ ಮಾಡ್ತಾ ಇದ್ದರೆ ಅಪ್ಲೈ ಮಾಡಬೇಕು. ನೀವು ಕೆಲಸ ಇಲ್ಲಿ ಹುಡುಕ್ತಾ ಇದ್ದರೆ ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಅಡ್ಮಿನ್ ರಿಲೇಟೆಡ್ ರೋಲ್ಸ್ ಎಲ್ಲ ತುಂಬ ಜನ ಕಮೆಂಟ್ ಕೂಡ ಹಾಕ್ತಾ ಇರ್ತಾರೆ, ಲೈಕ್ ಅಡ್ಮಿನಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಅಂತ, ಬ್ಯಾಕ್ ಆಫೀಸ್ ಮತ್ತು ಬ್ಯಾಕ್ ಎಂಡ್ ಅಡ್ಮಿನ್, ಇದಕ್ಕೆಲ್ಲ ರೋಲ್ಸ್ ವೇಕೆನ್ಸಿ ಇದೆ. ಕಸ್ಟಮರ್ ರಿಲೇಟೆಡ್ ರೋಲ್ಸಿಗೆ ವೇಕೆನ್ಸಿ ಇದೆ ಮತ್ತು ಟೆಕ್ನಿಕಲ್ ಸಪೋರ್ಟಿಗೆ ವೇಕೆನ್ಸಿ ಇದೆ, ಸ್ಪೆಷಲೈಸ್ಡ್ ರಿಲೇಟೆಡ್ ರೋಲ್ಸಿಗೆ ವೇಕೆನ್ಸಿ ಇದೆ, ಲೀಡ್ ಮತ್ತು ಮ್ಯಾನೇಜ್ ಮ್ಯಾನೇಜರ್ ರಿಲೇಟೆಡ್ ರೋಲ್ಸಿಗೆ ವೇಕೆನ್ಸಿ ಇದೆ. ಚೆನ್ನಾಗಿ ಕಮ್ಯುನಿಕೇಷನ್ ಇರಬೇಕು ಅವರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದು. ಏನಕ್ಕಂತಂದರೆ ಬೇರೆ ದೇಶದ ಕಂಪನಿಯಲ್ಲಿ ನಿಮಗೆ ಕೆಲಸ ಕೊಡಿಸ್ತಾರೆ ಇವರು, ಓಕೆ? ಯಾವುದೇ ಥರದ ಹಣ ಕೂಡ ತಗೊಳ್ಳಲ್ಲ. ಸೊ ನಾನಿವತ್ತು ಪ್ರಮೋಷನ್ ಮಾಡ್ತಾ ಇಲ್ಲ, ನಾನು ನನಗೊಂದು ಇನ್ಫಾರ್ಮೇಷನ್ ಸಿಕ್ತು, ಅದನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇರೋದು, ಆಯಿತಾ? ಸೊ ಅವ್ರು ಇಂಟರ್ವ್ಯೂ ತಗೋತಾರೆ, ಆಯಿತಾ? ಇಂಟರ್ವ್ಯೂ ತಗೊಂಡ್ಮೇಲೆ ಯಾವುದು ಇದೆ ನೋಡಿ, ಜಾಬ್ ನಿಮ್ಮ ಪ್ರೊಫೈಲ್ಗೆ ಮ್ಯಾಚ್ ಆಗುತ್ತೆ, ಅವರು ನಿಮಗೆ ಅದನ್ನು ಸೆಲೆಕ್ಟ್ ಮಾಡಿ ನಿಮಗೆ ಅಲ್ಲಿ ಕೆಲಸ ಕೊಡಿಸ್ತಾರೆ. ಆ ಥರ ಇರುವಂಥದ್ದು, ಆಯಿತಾ? Work expectation, time zone: most our of clients operate in the U S Eastern and Pacific time zone, with some also in Australia, U K time zone, ಆಯಿತಾ? ಸೊ ಎಂತ ಅಂತ ಹೇಳಿದ್ರೆ, ನಿಮಗೆ ಬೇರೆ ದೇಶದ್ದು ಟೈಮ್ ಝೋನಲ್ಲಿ ಕೆಲಸ ಮಾಡಲಿಕ್ಕೆ ಆಗ್ತಾ ಅಂತ ಹೇಳಿದ್ರೆ ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು, ಆಯಿತಾ? ಸ್ಕೆಡ್ಯೂಲ್ ಫ್ಲೆಕ್ಸಿಬಿಲಿಟಿ, ಸೊ ಫ್ಲೆಕ್ಸಿಬಲ್, ಮನೆಯಲ್ಲೇ ಮಾಡುವಂಥ ಕೆಲಸ ಅಂತ ಹೇಳ್ತಾ ಇದ್ದಾರೆ. Voice process, non voice process ಎರಡೂ ಕೂಡ ಇರ್ತದೆ. ನೀವು ಇವಾಗ ಅಪ್ಲೈ ಮಾಡಿದರೆ ನಿಮ್ಮದು ಯಾವುದು ಪ್ರೊಫೈಲ್ ಮ್ಯಾಚ್ ಆಗ್ತದೆ, ಅದು ನಿಮಗೆ ಇಲ್ಲಿ ಅವರು ಇಂಟರ್ವ್ಯೂ ಇದಕ್ಕೆ ಏನೋ ಶಾರ್ಟ್ ಲಿಸ್ಟ್ ಮಾಡಿ ಇಂಟರ್ವ್ಯೂ ತೊಗೊಳಂಗೆ ಮಾಡ್ತಾರೆ, ಓಕೆನಾ? ಸೊ ಈ ಥರ ಇರುವಂಥದ್ದು. ಜಾಬ್ ರಿಕ್ವೈರ್ಮೆಂಟ್ ಇದು ಇದು ಕರೆಕ್ಟಾಗಿ ನೋಡಿ. At least one year experience, ನಾನು ನಿಮಗೆ ಹೇಳ್ತಾ ಇದ್ದೀನಿ, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಸಾಕು ಇದಕ್ಕೆ. ಯಾವುದೇ ಫೀಲ್ಡಲ್ಲಾದರೂ ಓಕೆ, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು, ಆಯಿತಾ? ಅಪ್ಡೇಟ್ ಮಾಡಿ. ಇವಾಗ ನೀವು ಏನು ಮಾಡ್ತಾರೆ, ಕೆಲವೊಬ್ಬರು ಒಂದು ವರ್ಷ ಕೆಲಸ ಮಾಡಿರ್ತೀರ, ಬಟ್ ಏನೂ ಅಪ್ಡೇಟ್ ಮಾಡಲ್ಲ. ಓಲ್ಡ್ ರೆಸ್ಯೂಮೆ, ಲೈಕ್ ಕಾಲೇಜ್ ಟೈಮ್ ಇದ್ದು ರೆಸ್ಯೂಮೆ ಇನ್ನೂ ಮೇಂಟೈನ್ ಮಾಡ್ಕೊಂಡಿದ್ರೆ ಅಪ್ಡೇಟ್ ಮಾಡಿ ರೆಸ್ಯೂಮೆನ, ಓಕೆ? ಸೊ ಅಪ್ಡೇಟ್ ಮಾಡಿ ರೆಸ್ಯೂಮೆನ, ಇದಕ್ಕೆ ಅಪ್ಲೈ ಮಾಡಿ. ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಮೆನ್ಷನ್ ಮಾಡಿ, okay? Some roles may require specialization for a particular tool or software, make sure to add them in, ಆಯಿತಾ? ಕೆಲವೊಂದು ಜಾಬಿಗೆ ಅಪ್ಲೈ ಮಾಡಬೇಕಂತಂದರೆ ಕೆಲವೊಂದು ಟೂಲ್ಸ್ ಬಗ್ಗೆ ನಾಲೆಜ್ ಇರಬೇಕು, ಆಯಿತಾ? ಸೊ ಇವಾಗ ನೀವು ಕಸ್ಟಮರ್ ಸಪೋರ್ಟ್ ರೋಲಲ್ಲೆಲ್ಲೋ ಕೆಲಸ ಮಾಡ್ತಾ ಇದ್ದೀರಾ, ಸೊ ಸಿ ಆರ್ ಎಮ್ ಆಗಿರ್ಬೋದು, ಅದರ ನಿಮಗೆ ಟೂಲ್ಸ್ ಇರ್ತದಲ್ವ, ಅದ್ರ ಬಗ್ಗೆ ಎಲ್ಲ ನಾಲೆಜ್ ಇದ್ದರೆ ಅದನ್ನು ನೀವು ಮೆನ್ಷನ್ ಮಾಡಿ ರೆಸ್ಯೂಮೆಯಲ್ಲಿ. ಸೊ ಅದಕ್ಕೆ ಜಾಸ್ತಿ ವೇಟೇಜ್ ಕೊಡ್ತದೆ ರೆಸ್ಯೂಮೆಗೆ. ಸೊ ಅಲ್ಲಿ ನಿಮ್ಮದು ಸೆಲೆಕ್ಷನ್ ಚಾನ್ಸಸ್ ಜಾಸ್ತಿ ಇರ್ತದೆ, ಓಕೆ? ನೆಕ್ಸ್ಟ್ ಕಂಪ್ಯೂಟರ್ ಸ್ಪೆಸಿಫಿಕೇಶನ್ ನೋಡಿ. C P U at least I three ಇರಬೇಕು ನಿಮ್ಮ ಹತ್ರ laptop, okay? Laptop or ಕಂಪ್ ಏನೋ ಪಿ ಸಿ I three ಇರಬೇಕು, ಓಕೆ? ಮತ್ತು at least two thousand twelve model or newer, ಆಯಿತಾ?
For Mac device. Okay, i three ನಿಮ್ಮ ಹತ್ರ ಇರಬೇಕು. Next operating system Windows ten or newer. Okay, operating system Windows ten ಇರಬೇಕು, ಇಲ್ಲ ಅಂತಂದರೆ ಹೊಸದ್ದು ಮಿನಿಮಮ್ ವಿಂಡೋಸ್ ಟೆನ್ ಇರಬೇಕು. ರ್ಯಾಮು ಎಂಟು ಜಿ ಬಿ ಇರಬೇಕು. Internet stable wired internet subscription ಇರಬೇಕು, ಆಯಿತಾ? So like mobile data use ಮಾಡಲಿಕ್ಕಿಲ್ಲ. ಹತ್ತು ಎಮ್ ಬಿ ಪಿ ಎಸ್ಗಿಂತ ಸ್ಪೀಡ್ ಜಾಸ್ತಿ ಇರಬೇಕು. ಓಕೆ, ಸೊ ಅದು ಹೇಳ್ತಿದ್ದಾರೆ ನೋಡಿ, ಇದು ಎಲ್ಲ ಇರಬಾರ್ದು. ನಿಮ್ಗೆ ಅರ್ಥ ಆಯ್ತಾ? ಮೊಬೈಲ್ ಇಂಟರ್ನೆಟ್ ನೀವು ಯೂಸ್ ಮಾಡಿ ಇದು ಮಾಡೋಕ್ಕಾಗಲ್ಲ. ಮತ್ತು ಡೊಂಗಲ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಅದು ಮಾಡಲಿಕ್ಕಿಲ್ಲ. ನಿಮ್ಮದು ಇಂಟರ್ನೆಟ್ ಕನೆಕ್ಷನ್ ಚೆನ್ನಾಗಿರಬೇಕು, ಒಳ್ಳೆ ವೈಫೈ ಯೂಸ್ ಮಾಡ್ತಾ ಇರಬೇಕು ನೀವು. Okay, headset with noise cancelling microphone, no background noises, ಆಯಿತಾ? ನಿಮ್ಮ ಹತ್ರ ಹೆಡ್ಸೆಟ್ ಇರಬೇಕು ಈ ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ. ಇವಾಗ ನೀವು ಇಂಟರ್ವ್ಯೂ ತೊಗೊತಾ ಇದ್ರ ಅಂತಂದರೆ ಯಾರ್ದಾದ್ರೂ ಹೆಡ್ಸೆಟ್ಟು ಬಾರೋ ಮಾಡಿ ನೀವು ಇಂಟರ್ವ್ಯೂ ತೊಗೊಂಡು ನೀವು ಸೆಲೆಕ್ಟ್ ಆದರೆ ಅದೇ ನೀವೇ ಪರ್ಚೇಸ್ ಮಾಡ್ಬೋದು. ಚಂದ ಇಲ್ಲಿ ಸಂಬಳ ಕೂಡ ಸಿಗ್ತದೆ ಗೈಸ್, ಲೈಕ್ ನಲ್ವತ್ತರಿಂದ ಐವತ್ತು ಸಾವಿರ ಮಿನಿಮಮ್ ಸಿಗ್ತದೆ. ಏನಕ್ಕಂತ ಹೇಳಿದ್ರೆ ಬೇರೆ ದೇಶದ ಕಂಪನಿ, ನಿಮ್ಗೆ ಅರ್ಥ ಆಯ್ತಾ? ಆ ಡೀಸೆಂಟ್ ವೆಬ್ ಕ್ಯಾಮ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ವೆಬ್ ಕ್ಯಾಮ್ ಏನೂ ಇಲ್ಲ, ಕಮ್ಮಿ ರೇಟಿಗೆ ಕೂಡ ತೊಗೋಬೋದು ನೀವು ಜಸ್ಟ್ ಇಂಟರ್ವ್ಯೂಗೆ. Okay, already built in web cam ಇರ್ತದಲ್ಲ ಇದರಲ್ಲಿ ವೆಬ್ಸೈಟ್ ಇದರಲ್ಲಿ ಲ್ಯಾಪ್ಟಾಪಲ್ಲಿ, ಅದನ್ನು ಕೂಡ ಯೂಸ್ ಮಾಡ್ಕೊಂಡು ಇಂಟರ್ವ್ಯೂ ತೊಗೋಬೋದು. ಜಸ್ಟ್ ನಿಮ್ಗೊಂದು ಹೆಡ್ಸೆಟ್ ಬೇಕಾಗಿರ್ತದೆ, ಯಾರ ಹತ್ರ ನಿಮ್ಮ ಫ್ರೆಂಡ್ಸ್ ಹತ್ರ ಬಾರೋ ಮಾಡಿಕೊಂಡು ಇಂಟರ್ವ್ಯೂ ತೊಗೊಳ್ಳಿದ್ದಕ್ಕೆ. ಓಕೆ, ಮತ್ತು ಇಂಟರ್ನೆಟ್ ಸ್ಪೀಡ್ ಸ್ಪೀಡ್ ಇರಬೇಕು, ಅದು ಇಂಪಾರ್ಟೆಂಟ್. ಮತ್ತು operating system C P U ಎಲ್ಲ ಹೇಳಿದೆ ಅಲ್ಲ, ಅದು ಇರಬೇಕು. Okay, so strong experience in any of the roles mentioned, ಆಯಿತಾ? ಎಕ್ಸ್ಪೀರಿಯನ್ಸ್ ಇದ್ದರೆ ಬೆಸ್ಟ್ ಇದಕ್ಕೆ. ಓಕೆ, ಈ ಕಸ್ಟಮರ್ ಸಪೋರ್ಟ್ ತುಂಬ ಲೈಕ್ ತುಂಬ ವರ್ಷದ ಎಕ್ಸ್ಪೀರಿಯನ್ಸ್ ಇದ್ದರೆ ತುಂಬ ಬೆಸ್ಟ್. ಇಲ್ಲ ಒಂದು ಇಯರ್ ಚಂದ ಮಾಡಿ ಕೆಲಸ ಮಾಡಿ ನಿಮಗೆಲ್ಲ ಗೊತ್ತಿದ್ದರೆ ಅವರು ಅದಕ್ಕೆ ಅಪ್ಲೈ ಮಾಡಿದ್ರೆ ನಿಮಗೆ ಚಂದ ಸಿಗ್ತದೆ, ಇದು ಸಿಗೋ ಚಾನ್ಸಸ್ ಜಾಸ್ತಿ ಇರ್ತದೆ. Knowledge of general office work flow and procedure. Okay, some crazy jobs that are process driven and you had a figure thing out. Okay, so ನಿಮ್ಮದು ಇದು ಸ್ಕಿಲ್ಸ್ ನೋಡುವ. ಸೊ ಕ ಇಂಗ್ಲೀಷ್ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರಬೇಕು, ಇಮೇಲ್ ಮ್ಯಾನೇಜ್ಮೆಂಟ್ ಮತ್ತು email etiquette skills in Gmail. So ನಿಮಗೆ ಇಮೇಲ್ ಕಳಿಸಿ ಕೂಡ ಗೊತ್ತಿರಬೇಕು. ಕಸ್ಟಮರ್ ಸಪೋರ್ಟ್ ಅಂತ ಹೇಳಿದ್ರೆ ಇಮೇಲ್ ಗೊತ್ತಿರಬೇಕು, ಮತ್ತು ಇಂಗ್ಲೀಷ್ ಕಮ್ಯುನಿಕೇಷನ್ ಚೆನ್ನಾಗಿರಬೇಕು, ಮತ್ತು ಅಂತ ಹೇಳಿದ್ರೆ ಗೂಗಲ್ ಕ್ಯಾಲೆಂಡರ್ ಯೂಸ್ ಮಾಡಿ ಗೊತ್ತಿರಬೇಕು. ಅದೆಲ್ಲ ಇದ್ದರೆ ನೀವು ಇದಕ್ಕೆ ಅಪ್ಲೈ ಮಾಡಬಹುದು. ಓಕೆನಾ? Next ability abilities you care about what are you doing, you are comfortable asking questions. ನೀವು ಕ್ವಶನ್ ಕೇಳಲಿಕ್ಕೆ ನಿಮಗೆ ಗೊತ್ತಿರಬೇಕು, ಮತ್ತು ನೀವು ಏನು ಮಾಡ್ತೀರಾ ಅದ್ರ ಬಗ್ಗೆ ನೀವು ಕೇರ್ ಮಾಡಬೇಕು, ಅದೆಲ್ಲ ಹೇಳ್ತಾ ಇದ್ದಾರೆ, ಆಯಿತಾ? ಸೊ ನೀವು ಒಳ್ಳೆ ಪ್ರಾಬ್ಲಮ್ ಸಾಲ್ವರ್ ಆಗಿರಬೇಕು, ಮತ್ತು ನಿಮಗೆ ಕಲೀಲಿಕ್ಕೆ ಹೊಸ ವಿಷಯ ಕಲೀಲಿಕ್ಕೆ ಗೊತ್ತಿರಬೇಕು, ಮತ್ತು ಟೀಮಲ್ಲಿ ವರ್ಕ್ ಮಾಡಲಿಕ್ಕೆ ಗೊತ್ತಿರಬೇಕು, ಮತ್ತು ಸಿಂಗಲ್ ಆಗಿ ವರ್ಕ್ ಮಾಡಲಿಕ್ಕೆ ಗೊತ್ತಿರಬೇಕು, ಮತ್ತು multi task same time multiple task ಮಾಡೋಕ್ಕೆ ನಿಮಗೆ ಗೊತ್ತಿರಬೇಕು. ಅವರು ಇದಕ್ಕೆ ಅಪ್ಲೈ ಮಾಡಬಹುದು. Make sure that device you will be using for your application will be the device that you are going to use if ever you will be part of G go to. ಎಂತ ಅಂತ ಹೇಳಿದ್ರೆ ಇವಾಗ ನೀವು ಏನು ಯೂಸ್ ಮಾಡ್ತೀರಾ ನೋಡಿ ಡಿವೈಸ್, ಸೇಮ್ ಡಿವೈಸ್ ಮುಂದೆ ಕೂಡ ಯೂಸ್ ಮಾಡಬೇಕು, ಆಯಿತಾ? ಸೇಮ್ ಡಿವೈಸನ್ನು ನೀವು ಯೂಸ್ ಮಾಡಿ ಮುಂಚೆ ಮುಂದೆ ಕೆಲಸ ಕೂಡ ಮಾಡಬೇಕು. I think ಇವರೆಲ್ಲ ಡೀಟೇಲ್ಸ್ ಎಲ್ಲ ತೊಗೋತಾರೆ, ಇದೆಲ್ಲ ಇಂಟರ್ನೆಟ್ ಸ್ಪೀಡ್ ಎಲ್ಲ ಡೀಟೇಲ್ ತೊಗೋತಾರಲ್ವ, ಅದಕ್ಕೆ ನೀವು ಡಿವೈಸ್ ಚೇಂಜ್ ಮಾಡಲಿಕ್ಕಿಲ್ಲ. ಓಕೆ, Use a computer when applying and updated updated web browser, preferably Google Chrome. Google Chrome updated version ಇರಬೇಕು ನೀವು ಇದು ಅಪ್ಲೈ ಮಾಡಬೇಕಾದ್ರೆ. Okay, next, while submitting your application form, please highlight your skill set, experience and background so you stand out from the rest. ನಿಮಗೆ ಏನು ಸ್ಕಿಲ್ ಇದೆ ಅದನ್ನು ನೀವು ಹೈಲೈಟ್ ಮಾಡಬೇಕು. ಓಕೆ, ನೀವು ಇದು ಅಪ್ಲೈ ಮಾಡಬೇಕಾದ್ರೆ ಎಕ್ಸ್ಪೀರಿಯನ್ಸ್ನ ಹೈಲೈಟ್ ಮಾಡಬೇಕು. ಓಕೆ, ಅದು ಅಪ್ಲೈ ಆ ಥರ ಮಾಡಿದರೆ ನೀವು ತುಂಬ ಜನ ಅಪ್ಲೈ ಮಾಡ್ತೀರಲ್ಲ, ಅದರಲ್ಲಿ ನಿಮ್ಮದು ಫಾರ್ಮು ಸ್ಟ್ಯಾಂಡ್ ಔಟ್ ಆಗುತ್ತೆ. During your interview, your ability to articulate ideas over fluency. Give it your best, answer all the question and follow the instruction well. ಓಕೆನಾ? ಸೊ ಇವಾಗ ಏನು ಮಾಡಬೇಕಂತಿದೆ, ಅಪ್ಲೈ ಅಂತ ಕಾಣ್ತಿದೆ, ಇದಕ್ಕೆ ಒತ್ತಿ. ಇದಕ್ಕೆ ಒತ್ತಿದ ಕೂಡ ನಿಮ್ಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ. ಮೈ ಇನ್ಫಾರ್ಮೇಷನ್, ನಿಮ್ಮದು ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಹಾಕಿ. ಇವಾಗ ನೋಡಿ, ಸುಷ್ಮಿತಾ ಪ್ರಭು. ಓಕೆ, ಈ ಥರ. ಓಕೆ, ನಿಮ್ಮದು ಪರ್ಸ್ನಲ್ ಇಮೇಲ್ ಅಡ್ರೆಸ್ ನೀವಿಲ್ಲಿ ಸ್ಪೆಸಿಫೈ ಮಾಡಿ. ಫರ್ದರ್ ಕಮ್ಯುನಿಕೇಷನ್ ಎಲ್ಲ ಮೇಲಿಗೆ ಆಗ್ತದೆ. ಓಕೆ, ಅದಾದಮೇಲೆ ನಿಮ್ಮದು ಫೋನ್ ನಂಬರ್ ಇಲ್ಲಿ ಚೇಂಜ್ ಮಾಡಬೇಕು. ಕಂಟ್ರಿ ನೀವು ಇಲ್ಲಿರೋದಲ್ಲ ಅಲ್ಲ, ಇಂಡಿಯಾದಲ್ಲಿರೋದಲ್ವಾ, ಸೊ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಇಲ್ಲಿ ಇಂಡಿಯಾ, ಮತ್ತು ಇಲ್ಲಿ ನಿಮ್ಮದು ನಂಬರ್ ಹಾಕಿ. ಓಕೆ, ನಂಬರ್ ಹಾಕಿ. ಅದಾದಮೇಲೆ ನಿಮ್ಮದು ರೆಸ್ಯೂಮೆ ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ ನೀವು ಕರೆಕ್ಟಾಗಿರೋ ರೆಸ್ಯೂಮೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರಲ್ಲ, ಸ್ಕಿಲ್ಸ್, ಎಕ್ಸ್ಪೀರಿಯನ್ಸ್ ಅದೆಲ್ಲ ಹೈಲೈಟ್ ಮಾಡಬೇಕಾಗ್ತದೆ ನೀವು, ಆಯಿತಾ? ಆವಾಗಷ್ಟೇ ನೀವು ಇಲ್ಲಿ ಸೆಲೆಕ್ಟ್ ಆಗುವಂಥದ್ದು. Okay, questions, please fill the additional questions. ಇದು ಏನಂತ ಹೇಳಿದ್ರೆ ಪಿ ಡಿ ಎಫ್ ಫಾರ್ಮೆಟಲ್ಲೇ ಅಪ್ಲೋಡ್ ಮಾಡಿ. P D F, doc, JPEG, P N G up to fifty M B M B P M B ಇವರು ಎಕ್ಸೆಪ್ಟ್ ಮಾಡ್ತಾರೆ. ಓಕೆ, ಪಿ ಡಿ ಎಫಲ್ಲಿ ಅಪ್ಲೋಡ್ ಮಾಡಿ, ಅದು ಬೆಸ್ಟ್. ಓಕೆ, ಅದು ವಾಪಸ್ ನಾನು ರೆಸ್ಯೂಮೆ ಹೇಗೆ ಮಾಡೋದು ಅಂತ ತಿಳಿಸ್ಕೊಡಲ್ಲ, ಏನಕ್ಕಂದ್ರೆ ಎಕ್ಸ್ಪೀರಿಯನ್ಸ್ ಇರೋರಿಗೆ ಇರೋದಲ್ಲ ಜಾಬ್. ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರ್ತದೆ, ನೀವು ನಿಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡಿ ಅಷ್ಟೇ. Okay, please fill the additional questions, ಆಯಿತಾ? So hi there, we are excited to learn more about you and you support your journey as a member of our community. We are an evolving startup. We will do our best to keep your application process transparent and fair. Fully read the job details before applying. ನಾನು ನಿಮ್ಗೆ ಆಲ್ರೆಡಿ ಹೇಳ್ಕೊಟ್ಟೆ ಅಲ್ಲ, ಎಲ್ಲ ಜಾಬ್ ಡೀಟೇಲ್ಸ್ ನಾನು ನಿಮಗೆ ಹೇಳ್ಕೊಟ್ಟೆ, ಅದನ್ನು ಓದಿ ನೀವು ಅಪ್ಲೈ ಮಾಡಬೇಕಾಗ್ತದೆ. ಅದು ಅದು ಹೇಳ್ತಾ ಇದ್ದಾರೆ, your device, internet connection, work experience, basic written and verbal communication skill and self presentation, ಇದು ತುಂಬಾ important. If you pass, you will be invited for the interview, ಆಯಿತಾ? ನೀವು ಇದರಲ್ಲಿ ಪಾಸ್ ಆದರೆ ನಿಮ್ಮನ್ನು ಇನ್ವೈಟ್ ಮಾಡ್ತಾರೆ ಇಂಟರ್ವ್ಯೂಗೆ. Okay, be sure accomplish this within twenty four hours in twenty four hours to forty eight hours. Failure to complete the form within the given time of time frame will result in the ಇದು ರಿಜೆಕ್ಷನ್ ಆಫ್ ಅಪ್ಲಿಕೇಶನ್ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಎಂತ ಅಂತ ಹೇಳಿದ್ರೆ, ನೀವು ಒನ್ಸ್ ಎಲ್ಲ ಫಾರ್ಮೆಲ್ಲ ಸಬ್ಮಿಟ್ ಆಗ್ತೀರಾ, ನಿಮ್ಗೆ ಇಂಟರ್ವ್ಯೂ ಬರ್ತಾ ಅಂತ ಹೇಳಿದ್ರೆ ಬೇಗ ಕಂಪ್ಲೀಟ್ ಮಾಡಿ ಆ ಇಂಟರ್ವ್ಯೂನ. ಓಕೆ, ಸೊ ನೆಕ್ಸ್ಟ್ ಇದು ಬೇಕಾಗಿಲ್ಲ, ನಾನೇನು ರೆಫರ್ ಮಾಡ್ತಾ ಇಲ್ಲ ಇದನ್ನು. So what are your preferred pronouns? You would like to always address you in the manner that makes you most comfortable. If you would like to under better understand the question, you can uh, go here, ಆಯಿತಾ? ಸೊ ಇದು ನಾವು ಹುಡುಗಿರೆಲ್ಲ she, her R hers ಅಂತ ಹಾಕಿ, ಹುಡುಗರೆಲ್ಲ ಹಿ, ಹಿಮ್, his ಅಂತ ಹಾಕಿ. ಓಕೆ, ಅದಾದಮೇಲೆ are you able to work full time? Note, we have only full time roles available. ಇದಕ್ಕೆ ಎಸ್ ಅಂತ ಹಾಕಿ, ಇದು ಫುಲ್ ಟೈಮ್ ಕೆಲಸ. Okay, so currently current country of residence, so ಇದು ಇಂಡಿಯಾ ಅಂತ ಹಾಕಿ. Next, what is your complete address, ಆಯಿತಾ? ನಾನಿಲ್ಲಿ ಜಸ್ಟ್ ಮಂಗಳೂರು ಅಂತ ಹಾಕ್ತೀನಿ, ನೀವು ನಿಮ್ಮ ಕಂಪ್ಲೀಟ್ ಅಡ್ರೆಸ್ ಹಾಕಿ. Next, note setting up for the success. We would like to put you in the role where you are confident and uh, driven in the creating value for G two and our partner. Please select the appropriate type and job roles that fits your experience, ಆಯಿತಾ? ಆಲ್ರೆಡಿ ಎಲ್ಲಿ ಎಕ್ಸ್ಪೀರಿಯನ್ಸ್ ಇದೆ, ಅದು ಯಾವುದಕ್ಕೆ ಫಿಟ್ ಆಗ್ತದೆ, ಅದು ನೀವು ಇಲ್ಲಿ ಸೆಲೆಕ್ಟ್ ಮಾಡಿ, ಆಯಿತಾ? ಸೊ ಅವರು ಸ್ಕ್ರೀನಿಂಗ್ ಮಾಡ್ತಾರೆ, ನಿಮ್ಮ ರೆಸ್ಯೂಮೆ ನಿಮ್ಮದೆಲ್ಲ ಇದು ಮಾಡ್ತಾರೆ, ಒಂದ್ಸಲ up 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 form screening ಮಾಡ್ತಾರೆ. ಅದಾದಮೇಲೆ ನಿಮ್ಮನ್ನು ಸೆಲೆಕ್ಷನ್ ಮಾಡುವಂಥದ್ದು. So please choose the job role that best fits your skills and career goals, ಆಯಿತಾ? ಸೊ ನಿಮಗೆ ಯಾವುದು ಇಷ್ಟ ಇದೆ, ಇವಾಗ ಸೇಲ್ಸ್ ಇಷ್ಟ ಇದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ ಸೇಲ್ಸಿಗೆ ಹಾಕಿ. ಅಡ್ಮಿನ್ ಕೆಲಸ ಮಾಡ್ತಾ ಇದ್ದರೆ ಅಡ್ಮಿನ್. ನಿಮ್ಗೇನು ಕೆಲವೊಬ್ರು ಏನಂತ ಹೇಳಿದ್ರೆ ಒಂದೊಂದು ಕಡೆ ಒಂದೊಂದು ವರ್ಷ ಒಂದೊಂದು ಕಡೆ ಕೆಲಸ ಮಾಡ್ತಾ ಇರ್ತಾರೆ, ಆಯಿತಾ? ಸೊ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಗೆ ಎಲ್ಲೆಲ್ಲ ಕೆಲಸ ಮಾಡ್ತಾ ಅದೆಲ್ಲ ಸೆಲೆಕ್ಟ್ ಮಾಡಿ, ನಿಮಗೆ ಬೆಸ್ಟ್ ಆ್ಯಕ್ಚುಲಿ ಇದು. ಓಕೆ, ಸೊ ಈ ಥರ ಸೆಲೆಕ್ಟ್ ಮಾಡುವಂಥದ್ದು. ಓಕೆ, ಕೆಲವೊಬ್ಬರಿಗೆ ಟೆಕ್ನಿಕಲ್ ಸಪೋರ್ಟಲ್ಲಿ ಕೆಲಸ ಮಾಡಿ ಗೊತ್ತಿರ್ತದೆ, ಅದು ಹಾಕಿ. ಎಲ್ಲ ಮನೆಯಲ್ಲೇ ಮಾಡುವಂಥ ಕೆಲಸ. ಓಕೆ, ನಿಮ್ಗೆ ಯಾವ್ದು ಬೇಕಾದ್ರೂ ಸೆಲೆಕ್ಟ್ ಮಾಡಿ, ಇದಕ್ಕೆ ಅಪ್ಲೈ ಮಾಡಿ, ಆಯಿತಾ? ಎಕ್ಸ್ಪೀರಿಯನ್ಸ್ ಇರಬೇಕು totally. Okay, if your first choice is not available or if you are open to alternative, please select the secondary job role, ಆಯಿತಾ? ಇದು ಫಸ್ಟ್, ಇದರಲ್ಲಿ ನಿಮ್ದು ಏನಾದರೂ ಫಿಟ್ ಆಗಿಲ್ಲ, ನಿಮಗೆ ಅಪ್ಲೈ ಮಾಡೋಕೆ ಯಾವುದಕ್ಕೂ ಫಿಟ್ ಆಗಿಲ್ಲ ಅಂತಂದರೆ ಇದರಲ್ಲಿ ಯಾವುದಂತ ಸೆಲೆಕ್ಟ್ ಮಾಡಿ. ಓಕೆ, ಸೊ ಇ ಕಾಮರ್ಸ್ ಅಂತೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ, ಇದಕ್ಕೆ ನೀವು ಅಪ್ಲೈ ಮಾಡ್ಬೋದು. ಅದು ನಿಮಗೆ ಸೆಲೆಕ್ಟ್ ಆಗಿಲ್ಲ ಅಂತಂದರೆ ಇದಕ್ಕೆ ಅಪ್ಲೈ ಮಾಡ್ಬೋದು ನೀವು. ಓಕೆ, ಎಲ್ಲ ಮನೆಯಲ್ಲೇ ಮಾಡುವಂಥ ಕೆಲಸ ಗೈಸ್. I think ತುಂಬ ಜನರಿಗೆ ನೀಡಿರ್ತದೆ ಮನೆಯಲ್ಲೇ ಮಾಡುವಂಥ ಕೆಲಸ ಇದೆಲ್ಲ. ಸೊ ನೀವು ಇದಕ್ಕೆ ಯಾವುದು ಬೇಕೋ ಅದು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮದು ಏನು ಲುಕ್ ಮಾಡಿ ನೀವು ನೋಡ್ತಾ ಇದ್ದೀರಾ, ನಾನು combined voice and non voice ಅಂತ ಹಾಕಿದ್ದೀನಿ, ಆಯಿತಾ? ನೀವು ಏನು ಮಾಡ್ತೀರಾ ಅದು ಸೆಲೆಕ್ಟ್ ಮಾಡಿ. In addition to English, please check the boxes next to the language, ಆಯಿತಾ? ಯಾವುದಾದ್ರೂ ಗೊತ್ತಿದ್ದರೆ ಇದು ಹಾಕಿ, ಗೊತ್ತಿಲ್ಲ ಅಂತಿದ್ರೆ ಎನ್ ಎ. ಟೆಕ್ನಿಕಲ್ ಚೆಕ್, ಆಯಿತಾ? ಇದರಲ್ಲಿ ಟೆಕ್ನಿಕಲ್ ಚೆಕ್ ಮಾಡ್ತಾರೆ. ಸೊ ನಿಮ್ಮದು laptop minimum requirement, technical requirement ಆಗ್ತದಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ ಇದರಲ್ಲಿ. ಸೊ ಇಂಟರ್ನೆಟ್ ಸ್ಪೀಡ್ ಚೆಕ್ ಕೂಡ ಮಾಡ್ತಾರೆ. Okay, so don't screenshot, just copy the link. Okay, first ಏನು ಮಾಡಬೇಕು ಏನು ಮಾಡಬೇಕಂದ್ರೆ ಸ್ಪೀಡ್ ಚೆಕ್ ಮಾಡುವಂಥದ್ದು. ಸೊ ಇದು ಲಿಂಕ್ ಕಾಣ್ತದಲ್ಲ, ಇದಕ್ಕೆ ಒತ್ತಿ, ಆಯಿತಾ? ಇದಕ್ಕೆ ಒತ್ತಿ ಇಲ್ಲಿ ಗೋ ಅಂತ ಕಾಣ್ತದ, ಇದಕ್ಕೆ ಕ್ಲಿಕ್ ಮಾಡಿ. ಸೊ ಆಯಿತಾ? ಸೊ ಇದನ್ನು ನೀವು ಅವರಿಗೆ ಶೇರ್ ಮಾಡಬೇಕಾಗ್ತದೆ, ಆಯಿತಾ? ಸೊ ಲಿಂಕನ್ನು ಶೇರ್ ಮಾಡಬೇಕಾಗ್ತದೆ ನೀವು ಇದರದ್ದು. ಓಕೆ, ಸೊ ಇಲ್ಲಿ ಶೇರ್ ಅಂತ ಕಾಣ್ತದ, ಇಲ್ಲಿ link ಕಾಣ್ತದ, ಇದನ್ನು ನೀವು ಶೇರ್ ಮಾಡಬೇಕಾಗ್ತದೆ. ಓಕೆ, ಇದು ಲಿಂಕನ್ನು ಶೇರ್ ಮಾಡಿ, ಇದು ಕಾಪಿ ಪೇಸ್ಟ್ ಮಾಡುವಂಥದ್ದು ಮತ್ತು ಇಲ್ಲಿ ಶೇರ್ ಮಾಡುವಂಥದ್ದು, ಗೊತ್ತಾಯ್ತಾ? ಆದಮೇಲೆ what type of internet connection do you have ಅಂತ ಕೇಳ್ತಾ ಇದ್ದಾರೆ. So fibre optics. Okay, mobile data ತಪ್ಪಿನೂ select ಮಾಡಬೇಡಿ, ಏನಕ್ಕಂತ ಹೇಳಿದ್ರೆ ನೀವು ಸೆಲೆಕ್ಟ್ ಆಗಲ್ಲ. Next, what is your internet connection ಇದಂತ ಕೇಳ್ತಾ ಇದ್ದಾರೆ. ಇದು ಲೆಸ್ ದೆನ್ ಏಯ್ಟಿ. ಅದಾದಮೇಲೆ what is your internet connection download speed ಅಂತ ಕೇಳ್ತಾ ಇದ್ದಾರೆ. So ten M B P S or more, less ಅಂತ ಹಾಕ್ಬೇಡಿ. ಅದಾದಮೇಲೆ what is your internet connection upload speed ಅಂತ ಕೇಳ್ತಾ ಇದ್ದಾರೆ, more than ten M B P S. Okay, so ಅದಾದಮೇಲೆ ಕಂಪ್ಯೂಟರ್ ಚೆಕ್. ಸೊ ಇಲ್ಲಿ we also require the reasonably powerful computer that can run a modern software smoothly. In this next section, uh, we will have the check your computer specification. Check your computer specification. Uh, open this guide on how to check your computer specification. Once you have uh, it open, take the screenshot, screenshot, uh, upload the file here and answer the question about the computer. ಆಯಿತಾ? ಸೊ ಇದು ಗೈಡ್ ನೋಡಿ ಇಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗ್ತದೆ ಸ್ಕ್ರೀನ್ಶಾಟನ್ನು. ಅದಾದಮೇಲೆ ಇದು ಆನ್ಸರ್ ಮಾಡಬೇಕಾಗ್ತದೆ. ಓಕೆ, ಏನು ಮಾಡ್ಬೇಕಂತ ಹೇಳಿದ್ರೆ ಫ್ರೆಂಡ್ಸ್, ಇದು ಕ್ಲಿಕ್ ಮಾಡಬೇಕು. ಆವಾಗ ನಿಮಗೆ ಈ ಥರ ಒಂದು ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸೊ ಅವ್ರಿಗೆ ಏನು ಮಾಡಬೇಕಂತ ಹೇಳಿದ್ದಾರೆ, ಯಾವ ಸ್ಕ್ರೀನ್ಶಾಟ್ ಕೊಡಬೇಕಂತ ಇಲ್ಲಿ ಹೇಳಿದ್ದಾರೆ. ಸೊ ನೀವೇನು ಮಾಡ್ಬೇಕಂತ ಹೇಳಿದ್ರೆ ಸಿಸ್ಟಮ್ ಸ್ಪೆಸಿಫಿಕೇಷನ್, ಸೊ ಅಬೌಟ್ ನಿಮ್ಗೆ ಸಿಸ್ಟ ಇದು ಅಬೌಟ್ಗೆ ಹೋಗಿ, ಇದರಲ್ಲಿ ಅಬೌಟಿಗೆ ಹೋಗಿ ಕಂಪ್ಯೂಟ್ರಲ್ಲಿ ಅಲ್ಲಿ ಅಬೌಟ್ your P C ಅಂತ ಕಾಣ್ತದೆ, ಆಯಿತಾ? ಸೊ ಅಬೌಟ್ ಸೆಕ್ಷನಲ್ಲಿ ಇದು ಸ್ಕ್ರೀನ್ಶಾಟ್ ಕೊಡಬೇಕು ಅವರಿಗೆ. ಇಲ್ಲಿ ಕರೆಕ್ಟಾಗಿ ಹಾಕಿದ್ದಾರೆ ನೋಡಿ, ಈ ಥರ ಸ್ಕ್ರೀನ್ಶಾಟ್ ಅವರಿಗೆ ಕೊಡಬೇಕು ನೀವು. ಓಕೆ, ಮ್ಯಾಕ್ ಯೂಸರ್ ಆದರೆ ಈ ಥರ, ನಾವು ಇದಲ್ಲ ಆ್ಯಕ್ಚುಲಿ ವಿಂಡೋಸ್ ಯೂಸರ್ ಅಂತ ಹೇಳಿದ್ರೆ ಈ ಥರ ಜಸ್ಟ್ ಅಬೌಟಿಗೆ ಹೋಗಿ ಸ್ಪೆಸಿಫಿಕೇಷನ್ದು ಅವರಿಗೆ ಸ್ಕ್ರೀನ್ಶಾಟ್ ಹೊಡೆದು ಕೊಡುವಂಥದ್ದು. ಓಕೆ, ಸ್ಕ್ರೀನ್ಶಾಟ್ ಹೊಡೆದು ಅದನ್ನು ಇಲ್ಲಿ ಅಪ್ಲೋಡ್ ಮಾಡುವಂಥದ್ದು. ಓಕೆನಾ? ಸ್ಕ್ರೀನ್ಶಾಟ್ ಇರ್ತದಲ್ವ, ಅದನ್ನು ಅಪ್ಲೋಡ್ ಮಾಡಿ ಇಲ್ಲಿ. ಓಕೆ, ಅದಾದಮೇಲೆ ಮೈ ಇದು ಎಷ್ಟು ರ್ಯಾಮ್ ಅಂತ ಕೇಳ್ತಾ ಇದ್ದಾರೆ, ಮೂರು. Next, my C P U is ಆಯಿತಾ? ಅದಾದಮೇಲೆ I am running Windows version. So ಇದು ನಾನು, ಆಯಿತಾ? My Mac version is, I am a window user. Mac ಅಂತಂದರೆ ನೀವು ಇದು ಸೆಲೆಕ್ಟ್ ಮಾಡಿ. Okay, self introduction. Create a video no longer than two minutes covering the following taking talking points, ಆಯಿತಾ? Your complete name and your preferred name. So ನಿಮ್ಮದು ಕಂಪ್ಲೀಟ್ ನೇಮ್ ಮತ್ತು ಪ್ರಿಫರ್ಡ್ ನೇಮ್ ಹೇಳಬೇಕು ನೀವು ವಿಡಿಯೋದಲ್ಲಿ. ನೆಕ್ಸ್ಟ್ ನೀವು ಏನು ಹೇಳಬೇಕಂತ ಹೇಳಿದ್ರೆ, tell us the position or the role you are interested in. ಇವಾಗ ನಿಮ್ಮ ಕಸ್ಟಮರ್ ಸಪೋರ್ಟ್ ರೋಲಿಗೆ ಇಂಟ್ರೆಸ್ಟ್ ಇರ್ತದೆ, ಅದರ ಬಗ್ಗೆ ಹೇಳುವಂಥದ್ದು. What is something you are good at, ನಿಮಗೆ ಏನು, ನೀವು ಯಾವುದರಲ್ಲಿ ನಿಮಗೆ ಸ್ಕಿಲ್ ಇದೆ ಅದ್ರ ಬಗ್ಗೆ ಹೇಳುವಂಥದ್ದು, ಆಯಿತಾ? If money wasn't an issue, what would you do instead of working and why? ಇದಕ್ಕೆ ನೀವು ಆನ್ಸರ್ ಮಾಡುವಂಥದ್ದು. ನೀವು ಬೇಕಾ chat G P T help ಕೂಡ ತೊಗೋಬೋದು, ಓಕೆನಾ? Reminder: while recording your video, kindly use heads headset equipped with the noise cancellation microphone to minimise background noise. Background noise ಇರಬಾರ್ದು ರೆಕಾರ್ಡ್ ಮಾಡಬೇಕಾದ್ರೆ, ಹೆಡ್ಸೆಟ್ ಯೂಸ್ ಮಾಡಿ. Ensure you are at the work station for the best recording environment. ಚೆನ್ನಾಗಿ ನಿಮ್ಮ ರೂಮಲ್ಲಿ ಕೂತ್ಕೊಂಡು ಬ್ಯಾಕ್ಗ್ರೌಂಡ್ ನಾಯ್ಸ್ ಇಲ್ಲದೆ ರೆಕಾರ್ಡ್ ಮಾಡಿ. ಎಷ್ಟು ಹೇಳಿದ್ರು ಇದು ಕೇಳೋದೇ ಇಲ್ಲ ಕೆಲವೊಬ್ಬರು, ನಾಯ್ಸ್ ಇದ್ದೇ ಇರ್ತದೆ. ಇವಾಗ ನಾನು ವೀಡಿಯೋ ಮಾಡ್ತಿರೋದು ನನಗೆ ಪರವಾಗಿಲ್ಲ, ನಿಮ್ಗೆ ಅರ್ಥ ಆದರೆ ಆಯಿತು. ಬಟ್ ನೀವು ಕೆಲಸಕ್ಕೆ ಅಪ್ಲೈ ಮಾಡೋರಲ್ವಾ, ಸೊ ನಿಮ್ಮದು ಬ್ಯಾಕ್ಗ್ರೌಂಡ್ ನಾಯ್ಸ್ ಇರಬಾರ್ದು. Okay, to ensure your video is successfully integrated in the application form, we highly recommend recording your video first and then upload directly, ಆಯಿತಾ? ಸೊ ನೀವೇನು ಮಾಡಿ ಅಂತಂದರೆ ರೆಕಾರ್ಡ್ ಮಾಡಿ ಇಟ್ಟಿರಿ, ಮತ್ತೆ ಅಪ್ಲೋಡ್ ಮಾಡಿ. Okay, recording recording exceeding two minutes are automatically trimmed by the system, ಆಯಿತಾ? ಟೂ ಮಿನಿಟ್ಸ್ಗಿಂತ ಒಳಗೆ ಮಾಡಬೇಕಾಗ್ತದೆ, ಜಾಸ್ತಿ ಆದರೆ ಆಟೋಮೆಟಿಕ್ಕಾಗಿ ಟ್ರಿಮ್ ಮಾಡ್ತಾರೆ ಅವರು. ಸೊ ಇದೆಲ್ಲ ನೀವು ಹೇಳಿ ಒಂದು ವಿಡಿಯೋ ಮಾಡಿ. ನೀವು ಬೇಕಾದರೆ chat G P T help ತೊಗೊಳ್ಳಿ ಇದಕ್ಕೆ. ಓಕೆ, ಇಲ್ಲಿ ಅಪ್ಲೋಡ್ ವಿಡಿಯೋ ಅಂತ ಇದೆಯಲ್ಲ, ಇಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ. ಓಕೆ, ನೆಕ್ಸ್ಟ್ ರೈಟಿಂಗ್ ಅಸೆಸ್ಮೆಂಟ್ ಬರೀಲಿಕ್ಕೆ ನಿಮಗೆ, ಆಯಿತಾ? Answer the question below and provide the response within one fifty to two hundred words. Answer must be based on your own personal experience. You will be mainly be assessed based on the grammar, comprehension and overall thought process, ಆಯಿತಾ? ಸೊ ನೀವು ಏನಂತಂದರೆ ನಿಮ್ಮದೇ ಆನ್ಸರ್ ಬರೀ, ನಿಮಗೆ ಕರೆಕ್ಟಾಗಿ ಗ್ರಾಮರ್ ಅದೆಲ್ಲ ಗೊತ್ತಿಲ್ಲ ಅಂತಂದರೆ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಟೂಲ್ಸ್ ಇದೆ ಗೂಗಲಲ್ಲಿ, ನೀವು ಯೂಸ್ ಮಾಡ್ಕೋಬೋದು. Discuss one current trend or the issue in your previous work experience that you believe deserve more attention, ಆಯಿತಾ? So explain why it is important and propose potential solution or strategies for addressing it. Uh, Write your response in a persuasive style with a word limit of one fifty to two hundred words, ಆಯಿತಾ?
ಸೊ ಇದು ನೀವು ಬರೀರಿ ನಿಮ್ಮದು ಓನ್ ಎಕ್ಸ್ಪೀರಿಯನ್ಸ್. ನಿಮಗೆ ಕರೆಕ್ಟಾಗಿ ಗ್ರಾಮರ್ ಎಲ್ಲ ಸ್ವಲ್ಪ ಇದ್ದಿದ್ದರೆ ನೀವು ಹೆಲ್ಪ್ ತೊಗೊಳ್ಳಿ. ಗೂಗಲ್ ಡಿಫ್ರೆಂಟ್ ಡಿಫ್ರೆಂಟ್ ಟೂಲ್ಸ್ ಇದೆ, ಹೆಲ್ಪ್ ತೊಗೊಳ್ಳಿ. ಚಾಟ್ ಜಿ ಪಿ ಟಿ ಬೇಕಾ ಚಾಟ್ ಜಿ ಪಿ ಟಿ help ತೊಗೊಳ್ಳಿ. ಕಂಪ್ಲೀಟಾಗಿ ರೋಬೋಟ್ ವರ್ಕ್ ಥರ ಇರಬಾರ್ದು ಫ್ರೆಂಡ್ಸ್, ನಿಮ್ಮದು ಓನ್ ಎಕ್ಸ್ಪೀರಿಯನ್ಸ್ ಆಗಬೇಕು, ಆಯಿತಾ? So thank you for completing our application form. Once after completion make sure you keep an eye on the email, ಆಯಿತಾ? ಸೊ ಒಂದ್ಸಲ ನೀವು ಅಪ್ಲೈ ಮಾಡಿ ಆದಮೇಲೆ ಇಮೇಲ್ ಚೆಕ್ ಮಾಡ್ತಾ ಇರಿ, okay, including spam and junk, ಆಯಿತಾ? ಅದರಲ್ಲೂ ಬರೋ ಚಾನ್ಸಸ್ ಇದೆ. We will provide your feedback within twenty four hours into forty seventy two hours after we review your application. Good luck, ಆಯಿತಾ? ಸೊ ಒನ್ಸ್ ನೀವು ಇದು ಅಪ್ಲೈ ಮಾಡಿ ಆದಮೇಲೆ ಇಪ್ಪತ್ನಾಲ್ಕು ಗಂಟೆಯಿಂದ ಎಪ್ಪತ್ತೆರಡು ಗಂಟೆ ಒಳಗೆ ನಿಮಗೆ ರೆಸ್ಪಾನ್ಸ್ ಬರ್ತದೆ, ನೀವು ಸೆಲೆಕ್ಟ್ ಆಗಿದ್ದೀರಾ ರಿಜೆಕ್ಟ್ ಆಗಿದ್ದೀರಾ ಅಂತ. ಓಕೆ, ಸೊ ನೀವು ಚೆಕ್ ಮಾಡ್ತಾ ಇರಬೇಕು, ಸ್ಪ್ಯಾಮ್ ಜಂಕ್ ಎಲ್ಲ ಫೋಲ್ಡರ್ ಚೆಕ್ ಮಾಡ್ತಾ ಇರಬೇಕು, ಆಯಿತಾ? ಸೊ ಬಿಸ್ನೆಸ್ ಅವರ್ ಇವಾಗ ಶನಿವಾರ ಆದಿತ್ಯವಾರ ರಜೆ ಇರ್ತದೆ, ಆವಾಗ ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಆಯಿತಾ? ಸೊ ಇವಾಗ ನೀವು ಶುಕ್ರವಾರ ಅಪ್ಲೈ ಮಾಡಿ, ಶನಿವಾರ ಆದಿತ್ಯವಾರ ರಜೆ ಅಲ್ವಾ, ಸೊ ನೀವು ಮಂಗಳವಾರ ಬುಧವಾರ ಎಕ್ಸ್ಪೆಕ್ಟ್ ಮಾಡಬೇಕಾಗ್ತದೆ. ಆ ಥರ ರಜೆ ಇರಬೇಕಾದ್ರೆ ಎಕ್ಸ್ಪೆಕ್ಟ್ ಮಾಡಬಾರ್ದು. ಸೊ ವರ್ಕ್ ಬಿಸ್ನೆಸ್ ಅವರಲ್ಲಿ ಇಪ್ಪತ್ನಾಲ್ಕರಿಂದ ಎಪ್ಪತ್ತೆರಡು ಗಂಟೆ ಒಳಗೆ ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ, ನೀವು ಸೆಲೆಕ್ಟ್ ಆಗಿದ್ರೆ ರಿಜೆಕ್ಟ್ ಆಗಿದ್ದೀರಾ ಅಂತ. ಸೆಲೆಕ್ಟ್ ಆದರೆ ಅದೇ ಪೂಲಿಗೆ ಹಾಕ್ತಾರೆ, ಮತ್ತು ಅಲ್ಲಿ ಇಂಟರ್ವ್ಯೂ ತೊಗೊತಾರೆ ಡೈರೆಕ್ಟ್ ಕ್ಲೈಂಟ್ ಜೊತೆ. ನೀವು ಸೆಲೆಕ್ಟ್ ಆದರೆ ನಿಮಗೆ ಇಲ್ಲಿ ಕೆಲಸ ಸಿಗುವಂಥದ್ದು. ಓಕೆ, ಇದು ಸೆಂಡ್ ಮಾಡಿ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿದ್ದು ವಿಡಿಯೋ. I hope ಎಲ್ರಿಗೂ ಇಷ್ಟ ಆಯಿತು ಅಂತ. ಲೈಕ್ ನೀವು ಅಪ್ಲೈ ಮಾಡಿ ಆದಮೇಲೆ like within seventy two hours ಒಳಗೆ ನಿಮಗೆ ರಿಪ್ಲೈ ಬರ್ತದೆ. ಸ್ಪ್ಯಾಮ್ ಜಂಕ್ ಫೋಲ್ಡರ್ ಚೆಕ್ ಮಾಡ್ತಾ ಇರಿ. ಫಸ್ಟಿಗೆ ಮೇಲ್ I D check ಮಾಡ್ತಾ ಇರಿ. ಅದೇ ಮಾಡಲ್ಲ ಅಂತ ನಾನು ಏನು ಮಾಡೋಕ್ಕಾಗುತ್ತೆ, ಅದು ದಯವಿಟ್ಟು ಚೆಕ್ ಮಾಡಿ. ಓಕೆ, ಸೊ ನೀವು ಶಾರ್ಟ್ ಲಿಸ್ಟ್ ಆದರೆ ನಾನು ಹೇಳಿದೆನಲ್ಲ, ಅದು ಕ್ಯಾಂಡಿಡೇಟ್ ಪೂಲಿಗೆ ಹಾಕ್ತಾರೆ, ಅಲ್ಲಿ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಪಾಸ್ ಆದರೆ ನಿಮ್ಗೆ ಇಲ್ಲಿ ಕೆಲಸ ಸಿಗುವಂಥದ್ದು. ಓಕೆ, ಸೊ ಎಲ್ರಿಗೆ ಆಲ್ the best, ಚೆನ್ನಾಗಿ ಮಾಡಿ. ಓಕೆ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್.